Garuda Express, an international courier service.
Hi, welcome to Yoyo Kannada. ಚಂದನವನದ ಚಂದದ ನಟ ಸುದೀಪ್ಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳು. ಅದರಲ್ಲೂ ಟ್ವಿಟ್ಟರ್ನಲ್ಲಿ ಅಭಿಮಾನಿಗಳ ಜೊತೆ ಸದಾ ಒಡನಾಟ ಇಟ್ಕೊಂಡಿರುವ ಸುದೀಪ್ಗೆ ಅವರನ್ನು ಕಂಡ್ರೆ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಹಿಗ್ಗು. ತಾವು ಆರಾಧಿಸುವ ನಟ ನಟಿಯರಿಗೋಸ್ಕರ ಅಭಿಮಾನಿಗಳು ಏನ್ ಬೇಕಾದರೂ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ. ಅಭಿಮಾನಿಗಳು ತಮ್ಮ ನಟನ ಮೇಲಿನ ಪ್ರೀತಿಯನ್ನು ಅನೇಕ ರೀತಿಯಲ್ಲಿ ವ್ಯಕ್ತಪಡಿಸ್ತಾರೆ. ಕಿಚ್ಚನ ಹೆಸರು, ಆತನ ಸಿನಿಮಾಗಳ ಹೆಸರುಗಳನ್ನು ಮೈಮೇಲೆ ಅಚ್ಚು ಹಾಕಿಸ್ಕೊಂಡ ಕೆಲ ಅಭಿಮಾನಿಗಳು ಕಿಚ್ಚನ ಪ್ರಶಂಸೆಗೆ ಕಾಯ್ತಾ ಇರ್ತಾರೆ. ಇವುಗಳನ್ನೆಲ್ಲ ಮೀರಿ ಒಂದು ಹೆಜ್ಜೆ ಮುಂದೆ ಹೋಗಿರುವ ಅಭಿಮಾನಿಯೋರ್ವ ತನ್ನ ರಕ್ತದಲ್ಲಿ ಐ ಲವ್ ಯೂ Kichcha ಅಂತ ಬರ್ದ್ಕೊಂಡಿದ್ದಾರೆ. ಹಾಳೆಯ ಮೇಲೆ ತನ್ನ ರಕ್ತದಿಂದ ಐ ಲವ್ ಯೂ Kichcha ಎಂದು ಬರೆದು ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿದ ಅಭಿಮಾನಿಗೆ ಸುದೀಪ್ ಪ್ರತಿಕ್ರಿಯಿಸಿದ್ದಾರೆ. ನಿನ್ನ ಈ ಪ್ರೀತಿಗೆ ಧನ್ಯವಾದಗಳು, ಆದರೆ ಈ ರೀತಿ ರಕ್ತದಲ್ಲಿ ಬರೆಯುವ ಪ್ರೀತಿಯನ್ನು ಯಾರಿಂದಲೂ ನಿರೀಕ್ಷಿಸುವುದಿಲ್ಲ. ಪ್ರೀತಿಯನ್ನು ವ್ಯಕ್ತಪಡಿಸಲು ಹಲವಾರು ದಾರಿಗಳಿವೆ, ಎಲ್ಲರಿಗೂ ಇದೇ ಒಂದು ದಾರಿಯಲ್ಲ ಅಂತ ಅಭಿಮಾನಿಗಳಿಗೆ ಕಿಚ್ಚ ತಿಳಿ ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.